तो ये पाकिस्तान स्पॉन्सर्ड टेररिस्ट का ही किया हुआ था। उन्होंने एयरक्राफ्ट मांगे थे जो आसान मेरे से मांग लेते तो मैं दे देता।
ಸತ್ಯಪಾಲ್ ಮಲಿಕ್ ಮೇಲೆ ಯಾಕೆ ಮೋದಿಗೆ ಇಷ್ಟೊಂದು ದ್ವೇಷ? ಮಲಿಕ್ ಕತೆ ಏನಾದರೂ ಮುಗೀತಾ? ಮೋದಿ ಸರ್ಕಾರ ಭ್ರಷ್ಟಾಚಾರ ಬಯಲು ಮಾಡಿದವರ ವಿರುದ್ಧನೇ ದಾಳಿಯನ್ನ ನಡೆಸುತ್ತಾ? ಸತ್ಯವನ್ನ ಹೇಳಿದ್ದಕ್ಕೆ ಮಲಿಕ್ ತಲೆದಂಡ ಆಯ್ತಾ? ಸತ್ಯಪಾಲ್ ಮಲಿಕ್ ಅವರ ಬಾಯಿಯನ್ನ ಮುಚ್ಚಿಸೋದಕ್ಕೆ ಮೋದಿ ಅವರು ಷಡ್ಯಂತ್ರವನ್ನ ಏನಾದರೂ ರೂಪಿಸಿದಾರಾ? ಮೋದಿಯವರನ್ನ ಟೀಕೆ ಮಾಡಿದ್ದಕ್ಕೆ, ಸತ್ಯವನ್ನ ಹೇಳಿದ್ದಕ್ಕೇನೆ ಸತ್ಯಪಾಲ್ ಮಲಿಕ್ಗೆ ಈ ಸ್ಥಿತಿ ಏನಾದರೂ ಬಂತಾ? ನಮಸ್ಕಾರ. ಪ್ರಧಾನಿ Narendra Modi ನೇತೃತ್ವದ ಕೇಂದ್ರ ಸರ್ಕಾರ ಸಿಬಿಐ ದಾಳಿ ಮೂಲಕ ನನ್ನನ್ನ ಬೆದರಿಸೋದಕ್ಕೆ ಯತ್ನಿಸ್ತಾ ಇದೆ. ನನ್ನ ವಿರುದ್ಧ ಸುಳ್ಳು ಆರೋಪಗಳನ್ನು ಮಾಡಿ ಚಾರ್ಜ್ ಶೀಟ್ ಅನ್ನ ಹಾಕೋದಕ್ಕೆ ಯತ್ನಿಸ್ತಾ ಇದೆ ಅಂತ ಜಮ್ಮು ಮತ್ತು ಕಾಶ್ಮೀರದ ಮಾಜಿ ರಾಜ್ಯಪಾಲ ಸತ್ಯಪಾಲ್ ಮಲಿಕ್ ಆರೋಪ ಮಾಡಿದ್ದಾರೆ. ನಾನು ಯಾವ ಟೆಂಡರ್ ಅನ್ನ ರದ್ದುಗೊಳಿಸಿದೆನೋ, ಯಾವ ವಿಷಯ ಮತ್ತು ಭ್ರಷ್ಟಾಚಾರದ ಬಗ್ಗೆ ಪ್ರಧಾನಿಗೆ ಖುದ್ದಾಗಿ ನಾನೇ ತಿಳಿಸಿದೇನೋ, ಅದೇ ಗುತ್ತಿಗೆ ಅಕ್ರಮದಲ್ಲಿ ನನ್ನನ್ನೇ ಸಿಲುಕಿಸೋದಕ್ಕೆ ಕೇಂದ್ರ ಸರ್ಕಾರ ಹವಣಿಸ್ತಾ ಇದೆ ಅಂತ ಮಲಿಕ್ ಗಂಭೀರ ಆರೋಪವನ್ನ ಮಾಡಿದ್ದಾರೆ. ಹೌದು, ಸತ್ಯಪಾಲ್ ಮಲಿಕ್ ಅವರು ಎರಡ್ ಸಾವಿರದ ಹದಿನೆಂಟರ ಆಗಸ್ಟ್ ಇಪ್ಪತ್ತ್ ಮೂರರಿಂದ ಎರಡ್ ಸಾವಿರದ ಹತ್ತೊಂಬತ್ತರ ಅಕ್ಟೋಬರ್ ಮೂವತ್ತರವರೆಗೆ ಜಮ್ಮು ಮತ್ತು ಕಾಶ್ಮೀರದ ರಾಜ್ಯಪಾಲರಾಗಿದ್ದರು. ಆಗ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಕಿಶ್ತವಾರ್ ಜಿಲ್ಲೆಯಲ್ಲಿ ಹರಿಯೋ ಚೆನಾಬ್ ನದಿಯಲ್ಲಿ ವಿದ್ಯುತ್ ಉತ್ಪಾದನೆ ಮಾಡೋ ಗುತ್ತಿಗೆಯನ್ನ Chenab Valley Power Projects Private ಲಿಮಿಟೆಡ್ಗೆ ನೀಡುವಲ್ಲಿ ಮತ್ತು ಕಾಮಗಾರಿಗಳಲ್ಲಿ ಅಕ್ರಮ ನಡೆದಿದೆ. ಯೋಜನೆಯ ಸಿವಿಲ್ ಕೆಲಸಗಳಿಗಾಗಿ ಖಾಸಗಿ ಕಂಪನಿಗೆ ಎರಡು ಸಾವಿರದ ಎರಡುನೂರು ಕೋಟಿ ರೂಪಾಯಿಗಳ ಒಪ್ಪಂದದಲ್ಲಿ ಅವ್ಯವಹಾರ ನಡೆದಿದೆ ಅಂತ ಆರೋಪಿಸಲಾಗಿತ್ತು. ಈ ಆರೋಪಗಳ ಕುರಿತು ಎರಡ್ ಸಾವಿರದ ಇಪ್ಪತ್ತರಲ್ಲಿ ಪ್ರಕರಣ ದಾಖಲಿಸಿಕೊಂಡಿದ್ದ ಸಿಬಿಐ ಯೋಜನೆಯನ್ನ ಮರು ಟೆಂಡರ್ ಮಾಡೋದಕ್ಕೆ ಸಿವಿಪಿಪಿಪಿಎಲ್ ಮಂಡಳಿಯು ತೆಗೆದುಕೊಂಡ ನಿರ್ಧಾರವನ್ನ ಕಾರ್ಯಗತಗೊಳಿಸಲಾಗಲಿಲ್ಲ. ನಿಯಮ ಬಾಹಿರವಾಗಿ ಒಪ್ಪಂದವನ್ನ ಪಟೇಲ್ ಎಂಜಿನಿಯರಿಂಗ್ ಲಿಮಿಟೆಡ್ಗೆ ನೀಡಲಾಗಿದೆ. ಇದರಲ್ಲಿ ಅಕ್ರಮ ನಡೆದಿದೆ ಅಂತ ಆರೋಪಿಸಿದೆ. ಅಲ್ಲದೆ ಸತ್ಯಪಾಲ್ ಮಲ್ಲಿಕ್ ಅವರು ಯೋಜನೆಗೆ ಸಂಬಂಧಿಸಿದ ಎರಡು ಕಡತಗಳಿಗೆ ಸಹಿಯನ್ನ ಹಾಕೋದಕ್ಕೆ ಮೂರ್ನೂರು ಕೋಟಿ ರೂಪಾಯಿ ಲಂಚವನ್ನ ಪಡೆದಿದ್ದಾರೆ ಅಂತ ಸಿಬಿಐ ಆರೋಪ ಮಾಡಿತ್ತು. ಇದೇ ಆರೋಪದ ಮೇಲೆ ಎರಡ್ ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಇಪ್ಪತ್ತೇಳರಂದು ಮಲ್ಲಿಕ್ ಅವರ ಮನೆ ಮತ್ತು ಇತರ ಆಸ್ತಿಗಳ ಮೇಲೆ ಸಿಬಿಐ ದಾಳಿಯನ್ನ ನಡೆಸಿತ್ತು. ಇದೀಗ ಕಳೆದ ತಿಂಗಳು ಮೇ ಇಪ್ಪತ್ತ್ ಮೂರರಂದು ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಿದೆ. ಈ ಚಾರ್ಜ್ ಶೀಟ್ನಲ್ಲಿ ಮಲ್ಲಿಕ್ ಜೊತೆಗೆ ಸಿವಿಪಿಪಿಎಲ್ನ ಮಾಜಿ ಅಧ್ಯಕ್ಷ Naveen Kumar Chaudhary, M S Babu, M K Mittal, Arun Kumar Mishra ಹಾಗೂ ನಿರ್ಮಾಣ ಸಂಸ್ಥೆ ಪಟೇಲ್ ಎಂಜಿನಿಯರಿಂಗ್ ಲಿಮಿಟೆಡ್ನ ಅಧಿಕಾರಿಗಳ ಹೆಸರುಗಳನ್ನು ಉಲ್ಲೇಖಿಸಿದೆ. ತಮ್ಮ ನಿವಾಸಗಳು ಮತ್ತು ಕಚೇರಿಗಳ ಮೇಲೆ ಸಿಬಿಐ ದಾಳಿಯನ್ನು ನಡೆಸಿದ ಸಂದರ್ಭದಲ್ಲಿ ಮಲ್ಲಿಕ್ ಅವರು ತೀವ್ರ ಅನಾರೋಗ್ಯಕ್ಕೆ ತುತ್ತಾಗಿದ್ರು. ಮೂತ್ರ ಸೋಂಕು ಮತ್ತು ಮೂತ್ರಪಿಂಡ ವೈಫಲ್ಯದಿಂದ ಆಸ್ಪತ್ರೆಗೆ ದಾಖಲಾಗಿದ್ರು. ಈಗಲೂ ಐಸಿಯುನಲ್ಲಿ ಚಿಕಿತ್ಸೆಯನ್ನು ಪಡಿತಾ ಇರೋ ಮಲ್ಲಿಕ್ ತಮ್ಮ ಮೇಲಿನ ಆರೋಪಗಳು ಮತ್ತು ಸಿಬಿಐ ದಾಳಿಯ ಬಗ್ಗೆ ಸಾಮಾಜಿಕ ಮಾಧ್ಯಮದ ಎಕ್ಸ್ನಲ್ಲಿ ವಿವರಿಸಿದ್ದಾರೆ. ಅವರು ಅಂದ್ರೆ ಕೇಂದ್ರ ಸರ್ಕಾರ ನನ್ನನ್ನು ಸಿಲುಕಿಸೋದಕ್ಕೆ ಬಯಸ್ತಾ ಇರೋ ಅಕ್ರಮ ಟೆಂಡರನ್ನ ರಾಜ್ಯಪಾಲನಾಗಿದ್ದಾಗ ನಾನೇನೆ ವೈಯಕ್ತಿಕವಾಗಿ ರದ್ದುಗೊಳಿಸಿದೆ. ಆ ವಿಷಯದಲ್ಲಿ ನಡೆದಿರೋ ಭ್ರಷ್ಟಾಚಾರದ ಬಗ್ಗೆ ಪ್ರಧಾನಿಗೂ ನಾನೇ ತಿಳಿಸಿದ್ದೆ. ಅವರಿಗೆ ತಿಳಿಸಿದ ನಂತರ ನಾನೇ ಆ ಟೆಂಡರನ್ನು ರದ್ದುಗೊಳಿಸಿದೆ. ಆ ಬಳಿಕ ನನ್ನ ವರ್ಗಾವಣೆ ಆಯಿತು. ನನ್ನ ವರ್ಗಾವಣೆಯ ನಂತರ ಆ ಟೆಂಡರನ್ನು ಬೇರೊಬ್ಬರ ಸಹಿಯೊಂದಿಗೆ ಅನುಮೋದಿಸಲಾಗಿದೆ ಅಂತ ಹೇಳಿದ್ದಾರೆ. ಸದ್ಯ ಮೂತ್ರಪಿಂಡ ಸಂಬಂಧಿತ ಕಾಯಿಲೆಯಿಂದ ಬಳಲ್ತಾ ಇದ್ದೀನಿ. ಸರ್ಕಾರಿ ಆಸ್ಪತ್ರೆಯ ತೀವ್ರ ನಿಗಾ ಘಟಕದಲ್ಲಿ ಚಿಕಿತ್ಸೆ ಪಡಿತಾ ಇದ್ದೀನಿ. ನನ್ನ ಸ್ಥಿತಿ ತುಂಬ ಗಂಭೀರವಾಗ್ತಾ ಇದೆ. ನಾನು ಬದುಕುಳಿತೀನೋ ಅಥವಾ ಇಲ್ವೋ? ನನ್ನ ದೇಶದ ಒಡನಾಡಿಗಳಿಗೆ ಸತ್ಯವನ್ನ ಹೇಳೋದಕ್ಕೆ ಬಯಸ್ತೀನಿ. ನಾನು ರಾಜ್ಯಪಾಲನಾಗಿದ್ದಾಗ ನನಗೆ ನೂರ ಐವತ್ತು ರೂಪಾಯಿಯಿಂದ ನೂರ ಐವತ್ತು ಕೋಟಿ ರೂಪಾಯಿವರೆಗೂ ಲಂಚವನ್ನು ನೀಡಲಾಗಿದೆ ಅಂತ ಆರೋಪಿಸ್ತಾ ಇದ್ದಾರೆ. ಆದರೆ ನಾನೇ ನನ್ನ ರಾಜಕೀಯ ಮಾರ್ಗದರ್ಶಕ ದಿವಂಗತ ರೈತ ನಾಯಕ ಚೌಧರಿ ಚರಣ್ ಸಿಂಗ್ ಅವರ ಹಾದಿಯಲ್ಲಿ ಪ್ರಾಮಾಣಿಕತೆಯಿಂದ ಕೆಲಸವನ್ನ ಮಾಡಿದ್ದೀನಿ. ನನ್ನ ಬದ್ಧತೆಯನ್ನ ಎಂದಿಗೂ ಕೂಡ ಅಲುಗಾಡಿಸೋದಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ದಾರೆ. ನನ್ನನ್ನು ಕೆಣ್ಕೋದಕ್ಕೆ, ನನ್ನ ಬಾಯಿಯನ್ನು ಮುಚ್ಚಿಸೋದಕ್ಕೆ ಸರ್ಕಾರ ತನ್ನೆಲ್ಲ ಶಕ್ತಿಯನ್ನು ಬಳಸ್ತಾ ಇದೆ. ಕೊನೆಯಲ್ಲಿ ಸರ್ಕಾರ ಮತ್ತು ಅದರ ಸಂಸ್ಥೆಗಳಿಗೆ ನನ್ನ ವಿನಂತಿ ಏನಂದರೆ, ದಯವಿಟ್ಟು ನನ್ನ ದೇಶದ ಪ್ರೀತಿಯ ಜನರಿಗೆ ಸತ್ಯವನ್ನ ಹೇಳಿ. ನನ್ನ ವಿರುದ್ಧ ನೀವು ನಡೆಸಿದ ತನಿಖೆಯಲ್ಲಿ ನಿಮಗೆ ಏನು ಸಿಕ್ತು, ಯಾವ ವಿಚಾರ ಗೊತ್ತಾಯಿತು, ಎಲ್ಲವನ್ನೂ ಕೂಡ ಜನರಿಗೆ ತಿಳಿಸಿ. ಆದಾಗ್ಯೂ ಕೂಡ ಸತ್ಯ ಏನಂದರೆ, ನನ್ನ ಐವತ್ತಕ್ಕೂ ಹೆಚ್ಚು ವರ್ಷಗಳ ರಾಜಕೀಯ ಜೀವನದಲ್ಲಿ ಉನ್ನತ ಹುದ್ದೆಗಳಲ್ಲಿ ರಾಷ್ಟ್ರಕ್ಕೆ ಸೇವೆಯನ್ನು ಸಲ್ಲಿಸಿದ್ದೇನೆ. ಹೇಗಿದ್ರೂ ನಾನು ಇನ್ನೂ ಕೂಡ ಒಂದೇ ರೂಮ್ ಇರೋ ಪುಟ್ಟ ಮನೆಯಲ್ಲಿ ವಾಸ ಮಾಡ್ತಾ ಇದ್ದೀನಿ. ಸಾಲದ ಹೊರೆ ಕೂಡ ಇದೆ. ಇಂದು ನನ್ನ ಬಳಿ ಸಂಪತ್ತು ಇದ್ದಿದ್ರೆ ನಾನು ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದೆ, ಸರ್ಕಾರಿ ಆಸ್ಪತ್ರೆಗೆ ದಾಖಲಾಗ್ತಾ ಇರಲಿಲ್ಲ ಅಂತ ಹೇಳಿದ್ದಾರೆ. ಅಂದಹಾಗೆ ಮಲ್ಲಿಕ್ ವಿರುದ್ಧ ಇಷ್ಟೊಂದು ದಾಳಿಗಳು ಯಾಕೆ ನಡೀತಾ ಇದ್ದಾವೆ? ಅದು ಮಲ್ಲಿಕ್ ಅವರೇ ರದ್ದುಗೊಳಿಸಿದ ಮತ್ತು ಪ್ರಧಾನಿಯ ಗಮನಕ್ಕೆ ತಂದಿದ್ದ ಪ್ರಕರಣದಲ್ಲಿ ಅವರನ್ನೇ ಯಾಕೆ ಸಿಲುಕಿಸಲಾಗಿದೆ? ಅವರು ಸಾವು ಬದುಕಿನ ನಡುವೆ ಆಸ್ಪತ್ರೆಯಲ್ಲಿ ಹೋರಾಟವನ್ನು ನಡೆಸ್ತಾ ಇರೋ ಸಮಯದಲ್ಲಿಯೂ ಸಿಬಿಐ ದಾಳಿ ಮಾಡಿದ್ದಾದರೂ ಯಾಕೆ? ಇದಕ್ಕೆಲ್ಲ ಏಕೈಕ ಕಾರಣ ಅವರು ಮೋದಿ ಸರ್ಕಾರದ ತಪ್ಪುಗಳನ್ನು ಕಠಿಣವಾಗಿ ಟೀಕೆ ಮಾಡಿರೋದು. ಸತ್ಯಪಾಲ್ ಮಲ್ಲಿಕ್ ಅವರು ಎರಡ್ ಸಾವಿರದ ಹತ್ತೊಂಬತ್ತರ ಫೆಬ್ರವರಿ ಹದಿನಾಲ್ಕರಂದು ನಡೆದಿದ್ದ ಪುಲ್ವಾಮಾ ದಾಳಿಗೆ ಸಂಬಂಧಿಸಿದಂತೆ ಮೋದಿ ಸರ್ಕಾರದ ವಿರುದ್ಧ ಗಂಭೀರ ಆರೋಪಗಳನ್ನು ಮಾಡಿದರು. ಪುಲ್ವಾಮಾ ದಾಳಿ ಸರ್ಕಾರದ ನಿರ್ಲಕ್ಷ್ಯ ಮತ್ತು ಸುರಕ್ಷಾ ವೈಫಲ್ಯದ ಫಲಿತಾಂಶ ಆಗಿದೆ. ದಾಳಿಗೆ ಬಳಸಲಾದ ಮೂರ್ನೂರು ಕೆಜಿ ಆರ್ ಡಿ ಎಕ್ಸ್ ಬಾಂಬನ್ನು ಹೊತ್ತ ಕಾರು ಹತ್ತರಿಂದ ಹದಿನೈದು ದಿನಗಳ ಕಾಲ ಕಾಶ್ಮೀರದ ರಸ್ತೆಗಳಲ್ಲೇ ಸಂಚಾರ ಮಾಡಿದೆ. ಆದರೆ ಯಾವುದೇ ಗುಪ್ತಚರ ಸಂಸ್ಥೆ ಅಥವಾ ಭದ್ರತಾ ಪಡೆಗಳು ಇದನ್ನು ಪತ್ತೆ ಹಚ್ಚಲಿಲ್ಲ. ಸಿಆರ್ಪಿಎಫ್ ಯೋಧರ ಪ್ರಯಾಣಕ್ಕೆ ವಿಮಾನವನ್ನು ಒದಗಿಸುವಂತೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ಮನವಿಯನ್ನ ಮಾಡಲಾಗಿತ್ತು. ಆದರೆ ಸರ್ಕಾರ ನಿರಾಕರಿಸಿತು. ಪರಿಣಾಮವಾಗಿ ಯೋಧರು ಭದ್ರತೆ ಇಲ್ಲದೆ ರಸ್ತೆಯಲ್ಲಿ ಪ್ರಯಾಣಿಸಬೇಕಾಯಿತು. ಇದರಿಂದ ನಲವತ್ತು ಯೋಧರ ಜೀವ ಹೋಯಿತು. ಅಲ್ಲದೆ ಪುಲ್ವಾಮಾ ದಾಳಿಗೆ ಸಂಬಂಧಿಸಿದಂತೆ ಯಾವುದೇ ಪ್ರತಿಕ್ರಿಯೆಗಳನ್ನು ನೀಡದಂತೆ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಅವರಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಸೂಚನೆ ನೀಡಿದರು. ಭದ್ರತಾ ವೈಫಲ್ಯವನ್ನ ಮರೆಮಾಚಿ ದಾಳಿಯ ಸಂಪೂರ್ಣ ಹೊಣೆಗಾರಿಕೆಯನ್ನ ಪಾಕಿಸ್ತಾನದ ಮೇಲೆ ಹಾಕೋದು ಇದರ ಉದ್ದೇಶ ಆಗಿತ್ತು ಅಂತ ಮಲ್ಲಿಕ್ ಅವರು ಆರೋಪ ಮಾಡಿದ್ರು. ಮಲ್ಲಿಕ್ ಅವರು ಮೋದಿ ಸರ್ಕಾರದ ವಿರುದ್ಧ ಈ ಗಂಭೀರ ಆರೋಪಗಳನ್ನು ಮಾಡಿದ್ದಕ್ಕಾಗಿಯೇ ಅವರ ವಿರುದ್ಧ ಭ್ರಷ್ಟಾಚಾರ ಆರೋಪ, ಪ್ರಕರಣ, ದಾಳಿಗಳು ನಡೀತಾ ಇದ್ದಾವೆ ಅಂತ ಹೇಳಲಾಗ್ತಾ ಇದೆ. ಫೆಬ್ರವರಿಯಲ್ಲಿ ತಮ್ಮ ನಿವಾಸದ ಮೇಲೆ ಸಿಬಿಐ ನಡೆಸಿದ ದಾಳಿಯ ಬಗ್ಗೆ ಪ್ರತಿಕ್ರಿಯಿಸಿದ ಮಲ್ಲಿಕ್, ನಾನು ರೈತನ ಮಗ, ಇಂತಹ ದಾಳಿಗಳಿಗೆ ಹೆದರೋದಿಲ್ಲ ಅಂತ ಹೇಳಿದರು. ಆಗ ಟ್ವೀಟನ್ನು ಮಾಡಿದ ಅವರು, ಭ್ರಷ್ಟಾಚಾರ ಎಸಗಿರೋ ಆರೋಪಿಗಳ ವಿರುದ್ಧ ನಾನು ದೂರನ್ನ ನೀಡಿದ್ದೆ, ಆದರೆ ಸಿಬಿಐ ಆ ಆರೋಪಿಗಳನ್ನು ಹುಡುಕೋ ಬದಲು ನನ್ನ ಮನೆಯ ಮೇಲೆ ದಾಳಿಯನ್ನು ಮಾಡಿದೆ. ನನ್ನ ಮನೆಯಲ್ಲಿ ನಾಲ್ಕರಿಂದ ಐದು ಕುರ್ತಾ ಪೈಜಾಮಗಳನ್ನು ಹೊರತುಪಡಿಸಿ ಅವರಿಗೆ ಏನೂ ಸಿಗೋದಿಲ್ಲ. ಸರ್ವಾಧಿಕಾರಿ ಆಡಳಿತ ನಡೆಸ್ತಾ ಇರೋರು ಸರ್ಕಾರಿ ಸಂಸ್ಥೆಗಳನ್ನು ದುರುಪಯೋಗ ಮಾಡಿಕೊಂಡು ನನ್ನನ್ನು ಹೆದರಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ. ನಾನು ರೈತನ ಮಗ, ನಾನು ಇದಕ್ಕೆಲ್ಲ ಹೆದರೋದಿಲ್ಲ, ತಲೆ ಬಾಗೋದಿಲ್ಲ ಅಂತ ಹೇಳಿದರು. ಒಬ್ಬ ಪ್ರಾಮಾಣಿಕ ನಿಷ್ಠಾವಂತ ಅಧಿಕಾರಿ, ರಾಜಕಾರಣಿ ವಿರುದ್ಧ ಪುರಾವೆಗಳಿಲ್ಲದೆ ಆರೋಪಗಳನ್ನು ಮಾಡಲಾಗಿದೆ, ದಾಳಿಗಳು ನಡೀತಾ ಇದೆ, ಅನಾರೋಗ್ಯದ ಸಮಯದಲ್ಲೂ ತೊಂದರೆಯನ್ನ ನೀಡಲಾಗ್ತಾ ಇದೆ. ಸತ್ಯಪಾಲ್ ಮಲ್ಲಿಕ್ ಅವರು ಮೋದಿಯ ನಿಜ ಮುಖವಾಡವನ್ನ ಜನರಿಗೆ ತಿಳಿಸುವ ದಾರಿಯಲ್ಲಿದ್ರು. ಹೀಗಾಗಿ ಮಲ್ಲಿಕ್ ಅವರ ಮೇಲೆ ಸಿಬಿಐ ದಾಳಿಯನ್ನ ನಡೆಸ್ತಾ ಇದೆ. ಅದೇ BJP ಪರವಾಗಿ ಮಾತಾಡಿದ್ರೆ, ಮೋದಿಯನ್ನ ಹಾಡಿ ಹೊಗಳಿ ಅವರನ್ನ ಅಟ್ಟಕ್ಕೇರಿಸಿ ಕುಳಿಸಿದ್ರೆ ಮಲ್ಲಿಕ್ ಮೇಲೆ ಇಷ್ಟೊಂದು ದಾಳಿಗಳು ನಡೀತಾ ಇರ್ಲಿಲ್ವೇನೋ ಗೊತ್ತಿಲ್ಲ. ಆದರೆ ಒಂದಂತೂ ಸತ್ಯ, ಮಲ್ಲಿಕ್ ಅವರು ಪುಲ್ವಾಮಾ ಅಟ್ಯಾಕ್ ರಹಸ್ಯಗಳ ಬಗ್ಗೆ ಸುದೀರ್ಘವಾಗಿ ಅಂಜದೆ ಹೆದರದೆ ಸತ್ಯಾಂಶವನ್ನ ಪ್ರತಿ ಮಾಧ್ಯಮಗಳ ಮುಂದೆ ಹೇಳಿದ್ದಾರೆ. ಈ ಅಟ್ಯಾಕ್ನ ಹಿಂದೆ ಯಾರಿದ್ದಾರೆ, ಇದರಲ್ಲಿ ಯಾರದು ತಪ್ಪಿದೆ ಅನ್ನೋ ಬಗ್ಗೆ ಮಾಹಿತಿಯನ್ನ ನೀಡಿದ್ದಾರೆ. ಈ ಸತ್ಯಾಂಶವನ್ನ ಹೇಳಿದ ಕಾರಣಕ್ಕೆ ಮಲ್ಲಿಕ್ ಅವರು ಸದ್ಯ ಕಷ್ಟವನ್ನ ಅನುಭವಿಸ್ತಾ ಇದ್ದಾರೆ. ತಮ್ಮ ಅನಾರೋಗ್ಯದ ಸಮಯದಲ್ಲಿಯೂ ಕೂಡ ಅವರು ಶಾಂತಿಯಿಂದ ವಿಶ್ರಾಂತಿಯನ್ನ ಪಡೆಯೋದಕ್ಕೆ ಆಗ್ತಾ ಇಲ್ಲ. ಆದ್ರೂ ಕೂಡ ಸತ್ಯಪಾಲ್ ಮಲ್ಲಿಕ್ ಮೇಲೆ ಹೊರಿಸಲಾಗಿರೋ ಆರೋಪದ ಬಗ್ಗೆ ಮಲ್ಲಿಕ್ ಅವರು ಸ್ಪಷ್ಟತೆಯನ್ನ ನೀಡಿದ್ದಾರೆ. ಅವ್ರ ಮೇಲೆ ಹೊರಿಸಲಾಗಿರೋ ಆರೋಪದ ಬಗ್ಗೆ, ಅಂದ್ರೆ ಈ ಕೇಸ್ ಬಗ್ಗೆ ಮೋದಿಯವರಿಗೆ ಈಗಾಗಲೇ ಮಲ್ಲಿಕ್ ಅವರು ಮಾಹಿತಿಯನ್ನ ನೀಡಿದ್ರು. ಇದರಲ್ಲಿ ಮಲ್ಲಿಕ್ ಅವರ ಪಾತ್ರ ಇಲ್ಲ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ನಡೀತಾ ಇರೋದ್ರ ಹಿಂದಿನ ಹುನ್ನಾರ ಭಾರತದ ಪ್ರಜೆಗಳಾದ ನಮಗೆ ಅರ್ಥ ಆಗ್ಬೇಕಾಗಿದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.